ವೀಕ್ಷಕರೇ, ಪ್ರತಿದಿನ ಮುಂಜಾನೆ ಈ ಒಂದು ಮಂತ್ರವನ್ನು ಪಠಿಸುತ್ತಾ ಬನ್ನಿ, ನಿಮ್ಮೆಲ್ಲ ಇಷ್ಟಾರ್ಥಗಳು ಪ್ರಾಪ್ತಿಯಾಗುತ್ತದೆ. ಹೌದು, ಇದು ಅಕ್ಷರಶಃ ಸತ್ಯ. ಯಾರೆಲ್ಲ ಉದ್ಯೋಗಕ್ಕಾಗಿ ಪರದಾಡುತ್ತಿದ್ದೀರೋ, ಯಾರೆಲ್ಲ ಹಣಕಾಸಿನ ತೊಂದರೆಯನ್ನು ಅನುಭವಿಸುತ್ತಿದ್ದೀರೋ, ಈ ಒಂದು ಮಂತ್ರವನ್ನು ಪ್ರತಿದಿನ ಬೆಳಗ್ಗೆ ನಿಷ್ಠೆಯಿಂದ ಮತ್ತು ಭಕ್ತಿಯಿಂದ ಪಠಿಸುತ್ತಾ ಬನ್ನಿ. ಯಾರೆಲ್ಲ ಉದ್ಯೋಗಕ್ಕಾಗಿ ಪರದಾಡುತ್ತಿದ್ದೀರೋ, ಯಾರೆಲ್ಲ ಹಣಕಾಸಿನ ತೊಂದರೆಯಲ್ಲಿದ್ದೀರೋ, ನಿಮಗೆ ಕೆಲವೇ ದಿನಗಳಲ್ಲಿ ಉದ್ಯೋಗ ಸಿಗುತ್ತದೆ ಹಾಗೂ ಅನಿರೀಕ್ಷಿತ ಹಣ ನಿಮ್ಮ ಮನೆಯ ಬಾಗಿಲಿಗೆ ಬಂದು ಬರುತ್ತದೆ. ಈ ಮಂತ್ರ ಜಪಿಸುವುದರಿಂದ ಕೆಲವರಿಗೆ ಚಿಟಿಕೆ ದಿನಗಳಲ್ಲಿ ಅವರ ಜೀವನ ಬದಲಾಗುವುದು ತೋರುತ್ತಾ ಹೋಗುತ್ತದೆ. ಇನ್ನು ಕೆಲವರಿಗೆ ಒಂದು ವಾರ, ಒಂದು ತಿಂಗಳು ಹಿಡಿಯುತ್ತದೆ. ಹಾಗಂತ ಈ ಮಂತ್ರ ಪಠಿಸುವುದನ್ನು ನಿಲ್ಲಿಸಬೇಡಿ. ನಮ್ಮ ಪುನರ್ಜನ್ಮದ ಪಾಪಗಳನ್ನು ರಾಘವೇಂದ್ರ ಸ್ವಾಮಿಗಳು ನಾಶ ಮಾಡಿ ಈ ಜನ್ಮದಲ್ಲಿ ಒಳ್ಳೆಯದನ್ನು ಮಾಡುವುದಕ್ಕೆ ಸ್ವಲ್ಪ ದಿನಗಳ ಕಾಲ ಹಿಡಿಯುತ್ತದೆ. ಆದರೆ ಎಷ್ಟೋ ಜನರ ಜೀವನದಲ್ಲಿ ಅನಿರೀಕ್ಷಿತ ಬದಲಾವಣೆಗಳು ಆಗಿದೆ. ಕೆಲಸಕ್ಕಾಗಿ ಪರದಾಡುತ್ತಿದ್ದವರಿಗೆ ಕೆಲಸ ಸಿಕ್ಕಿದೆ. ಹಣಕಾಸಿನಲ್ಲಿ ತೊಂದರೆಯಾಗುತ್ತಿದ್ದವರಿಗೆ ಅನಿರೀಕ್ಷಿತ ಹಣ ಅವರ ಮನೆ ಬಾಗಿಲಿಗೆ ಹುಡುಕಿಕೊಂಡು ಬಂದಿದೆ. ಕಲ್ಯಾಣವೇ ಆಗದಿದ್ದವರಿಗೆ ಕಲ್ಯಾಣ ಕೂಡಿ ಬಂದಿದೆ. ನೀವು ರಾಯರ ಮೇಲೆ ನಂಬಿಕೆ ಇಡಬೇಕಷ್ಟೇ. ಪ್ರತಿದಿನ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾಲ್ಕರಿಂದ ಐದು ಗಂಟೆ ಒಳಗಡೆ ಎದ್ದು ಈ ಮಂತ್ರವನ್ನು ಪಠಿಸಬೇಕು. ಯಾಕಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಾನುದೇವತೆಗಳು ಸಂಚರಿಸುವ ಸಮಯವಾಗಿದ್ದು ನಾವೇನೇ ಕೋರಿಕೊಂಡರೂ ಅವರು ಅಸ್ತು ಎನ್ನುತ್ತಾರೆ ಹಾಗೂ ಅದನ್ನು ರಾಘವೇಂದ್ರ ಸ್ವಾಮಿಗಳು ನಮಗೆ ಅನುಕರಿಸುತ್ತಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನಯೇ ಎಂದು ಈ ಮಂತ್ರವನ್ನು ಎಂಟು ಬಾರಿ ಪಠಿಸಿ, ರಾಘವೇಂದ್ರ ಸ್ವಾಮಿಗಳೇ, ನನ್ನ ಜೀವನದಲ್ಲಿ ಎಲ್ಲವೂ ಒಳ್ಳೆಯದಾಗುತ್ತಿದೆ. ನೀವು ನನ್ನ ಜೀವನದಲ್ಲಿ ಬಂದ ಮೇಲೆ ನನ್ನೆಲ್ಲ ಕಷ್ಟಗಳು ಪರಿಹಾರವಾಗಿದೆ. ನನಗೆ ಯಾವ ತೊಂದರೆಯೂ ಇಲ್ಲ, ಎಲ್ಲದೂ ಒಳ್ಳೆಯದಾಗುತ್ತಿದೆ ಎಂದು ರಾಯರಲ್ಲಿ ಬೇಡಿಕೊಳ್ಳಿ. ಇದೇ ರೀತಿ ಪ್ರತಿದಿನ ಮಾಡುತ್ತಾ ಬನ್ನಿ, ನಿಮ್ಮ ಜೀವನದಲ್ಲಿ ಎಲ್ಲವೂ ಒಳ್ಳೆಯದಾಗುತ್ತಾ ಬರುತ್ತದೆ. ನೀವು ಯೂನಿವರ್ಸ್ಗೆ ಯಾವುದು ಒಳ್ಳೆಯದನ್ನು ನೀಡುತ್ತಿದ್ದೀರೋ ಯೂನಿವರ್ಸ್ ಕೂಡ ನಿಮಗೆ ಒಳ್ಳೆಯದನ್ನೇ ವಾಪಸ್ಸಾಗಿ ನೀಡುತ್ತದೆ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಇಂಥ ಒಳ್ಳೆಯ ಸಂದೇಶವನ್ನು ನಾವು ನೀಡುವುದರಿಂದ ನಮ್ಮ ಜೀವನದಲ್ಲೂ ಒಳ್ಳೆಯದಾಗುತ್ತಾ ಬರುತ್ತದೆ. ಇದು ಪ್ರತಿದಿನ ಮಾಡುತ್ತಾ ಬನ್ನಿ, ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಕಾಣಿಸುತ್ತಾ ಬರುತ್ತದೆ ಹಾಗೂ ನಿಮ್ಮೆಲ್ಲ ಇಷ್ಟಾರ್ಥಗಳು ಪ್ರಾಪ್ತಿಯಾಗುತ್ತದೆ.